ಸರ್, ಕಣ್ಸನ್ನೆ ಚೆಲುವೆ ಅಂತಾನೆ ಖ್ಯಾತಿ ಗಳಿಸಿದ್ದು, ಅವರನ್ನ ಹೇಗೆ ಅಪ್ರೋಚ್ ಮಾಡಿದ್ರಿ? ಅವರನ್ನ ಯಾಕೆ ಈ ಸಿನಿಮಾಗೆ ನಾಯಕಿಯನ್ನಾಗಿ ಮಾಡಬೇಕು ಅಂತ ಆಸೆ ಆಯಿತು ನಿಮಗೆ ಅಂತ ಹೇಳಿ?
ನಾವು ಈ ಸಿನಿಮಾ ಕತೆ ಕೇಳಿದಾಗ ಖುಷಿ ಆಯಿತು. ಒಂದು ಫಾಸ್ಟಾಗಿ ಆವಾಗ ಕಣ್ಸನ್ನೆ ಹುಡುಗಿ ಹೈಯೆಸ್ಟು ಇದರಲ್ಲಿದ್ದರು. ನಮ್ಮ ವಿ ಕೆ ಪ್ರಕಾಶ್ ಸರ್ ಹುಡುಗಿ ಮಾಡೋಣ ಮಾಡೋಣ ಸರ್ ಅಂದೆ. ಸರಿ ಹೋದಾಗ ಕೇಳ್ದಾಗ ಕತೆ ಕೇಳೋದು ಇಷ್ಟ ಆಯಿತು, ಓಕೆ ಅಂದರು. ಆ ಮ್ಯೂಸಿಕ್ ಡೈರೆಕ್ಟರ್ ಅಷ್ಟೇ, ಗೋಪಿ ಸುಂದರ್ ಅಂತ ತೆಲುಗು ದೊಡ್ಡ ಹಿಟ್ಟಾಗಿತ್ತು ಅವ್ರ ಸಾಂಗು, ಆಮೇಲೆ ಮಲಯಾಳಕ್ಕೂ ಹಿಟ್ಟಾಗಿತ್ತು, ತಮಿಳು ಹಿಟ್ಟಾಗಿತ್ತು. ಅಂಥವ್ರನ್ನ ಕನ್ನಡಕ್ಕೆ ಯಾಕೆ ಪರಿಚಯ ಮಾಡಿಸ್ಬೋದು? ಯಾಕೆಂದರೆ ನಮಗೆ ಸಾಮಾನ್ಯ ಕನ್ನಡಕ್ಕೆ ಹೊರ ರಾಜ್ಯದವ್ರನ್ನ ಪರಿಚಯ ಮಾಡಿಸಿರೋದು ನಾನು. ಆಫ್ಟರ್ ತುಂಬ ವರ್ಷಗಳ ನಂತರ ಕಮಲ್ ಹಾಸನ್ನು, ಮಮ್ಮೂಟಿಯವ್ರನ್ನ, ಎ ಆರ್ ರೆಹಮಾನ್ ಅವ್ರನ್ನ, ಹೊಸಬ್ರನ್ನ ಕನ್ನಡಕ್ಕೆ ತರಿಸೋದು ಫಸ್ಟ್. ಯಾಕಂದರೆ ನನ್ನ ಭಾಷೆ ನನಗೆ ಮುಖ್ಯ. ನಾನು ಸಿನಿಮಾನ ಭಾಷೆ ಇರಲ್ಲ, ಆದರೂ ನಮ್ಮ ಭಾಷೆಯಲ್ಲಿ ಮಾಡಲಿ ಅಂತ ನನಗಾಸೆ. ನಾವೆಲ್ಲ ಅಲ್ಲಿ ಹೋಗೋದು ಮಾಮೂಲು.
ಹೌದು.
ಈಗ ಹೊರಗಡೆ ದೊಡ್ಡವ್ರ ಜೊತೆ ಹೋಗೋದು, ನಮ್ಮ ಭಾಷೆ ಮಾಡಿದಾಗ ಏ ಕನ್ನಡ ಒಂದು ಮಾಡಿದಂತ ಅವ್ರು ಬರಬೇಕು. ನನ್ನ ಕನ್ನಡನ ಯಾರು ಹಂಗೆ ಅಳಗಲ್ಬಾರ್ದು. ಅದಕ್ಕೆ ನಾನೆಲ್ಲ ಪ್ರತಿಯೊಬ್ಬರನ್ನ ಈ ಸಿನಿಮಾನ ಮಲಯಾಳಿ ಮಾಡಬೇಕು ಅಂತ ತುಂಬ ಜನ ಹೇಳು, ಸರ್ ತುಂಬ ಚೆನ್ನಾಗಿ ಮಲಯಾಳಿ ದೊಡ್ಡ ಹಿಟ್ಟಾಯ್ತೆ ಸರ್, ಕನ್ನಡ ದೊಡ್ಡ ಹಿಟ್ಟಾಯ್ತೆ, ದಯವಿಟ್ಟು ಮಾಡಿದ್ದೆ. Music director Malayali, heroine Malayali, director Malayali, ಈ ಮಿಕ್ಕಿದೆಲ್ಲ ಕರ್ನಾಟಕದವ್ರು. ಯಾಕೆಂದರೆ ನನ್ನ ಜನ ನನ್ನ ಮಗನ್ನ ಕನ್ನಡದಲ್ಲಿ ಇಷ್ಟ ಬಿದ್ದು ಗೆಲ್ಲಿಸ್ತಾರೆ ಅಂತ ಗೊತ್ತು. ಆಮೇಲೆ ಮಲಯಾಳಿಲಿ ಮಾಡೋದು ಏನು ಹಿಟ್ಟಾಗುತ್ತೋ ಅದೇ ಇಷ್ಟು ಇಲ್ಲಿಯೂ ಆಗುತ್ತೆ, ದಯವಿಟ್ಟು ಮಾಡಿ ನಾನೇ ಮಾಡಿಸ್ದೆ. ನಿಜವಾಗ್ಲೂ ಮೊನ್ನೆ ನಿನ್ನೆ ನೋಡಿದಂಥ ಸುದೀಪ್ ಅವರು ಟ್ರೈಲರ್ ತುಂಬ ಖುಷಿ ಬಿದ್ದರು. ಭಾರತಿ ಮೇಡಮ್ ಅಷ್ಟೇ, ನಿನ್ನೆ ಬಂದಂಥ ಪ್ರತಿಯೊಬ್ಬರು ಎರಡು ಸಾವಿರ ಹೇಳಿದರೆ ಒಂದೊಳ್ಳೆ ಸಿನಿಮಾ, ಫೀಲ್ ಗುಡ್ ಸಿನಿಮಾ, ತುಂಬ ಚೆನ್ನಾಗಿದೆ ಅನ್ನಿಸ್ತದೆ ಅಂತ ಹೇಳೋದು.
ಓಕೆ, ಸುದೀಪ್ ಸರ್ ಬ್ಲೆಸ್ಸಿಂಗ್ಸ್ ಇತ್ತು, ಅವರು ಕೂಡ ಬಂದರು, ಟ್ರೈಲರ್ ರಿಲೀಸ್ ಮಾಡಿದ್ರು, ಆ ಖುಷಿಯನ್ನು ಹಂಚ್ಕೊಳ್ಳೋದಾದ್ರೆ?
ನಿಜವಾಗ್ಲೂ ಸುದೀಪ್ ಅವರು ಆ್ಯಕ್ಚುಲಿ ನಾನು ಕ ನನಗೆ ಗೊತ್ತೇ ಇಲ್ಲ, ನಮ್ಮ ಮಗನೇ ಪಾಪ ಹೋಗಿ ನಮ್ಮ ಡ್ಯಾಡಿ ಬರ್ತೀನಿ, ನಾನು ಟ್ರೈಲರ್ ಹಾಕಿ ಬರ್ತೀನಿ ಏನೋ ಪಾಪ ಅವ್ರು ಕ್ರಿಕೆಟ್ ಆಡಿ ಪಾಪ ಕಾಲು ಏಟಾಗಿತ್ತು, ಏ ಬರ್ತೀನಪ್ಪ ಎಷ್ಟೊತ್ತು ಹನ್ನೆರಡುವರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಡಾಕ್ಟ್ರು ಬಂದರು, ಒಂದು ಅರ್ಧ ಗಂಟೆ ಲೇಟಾಗಿ ಬಂದರು. It's very good. ಆಮೇಲೆ ಸುದೀಪ್ ನಾವು ಒಳ್ಳೆ ಸ್ನೇಹಿತರು, ನಮ್ಮ ಜೊತೆ ಎರಡು ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಸ್ನೇಹಿತರು, ಒಳ್ಳೆ ವ್ಯಕ್ತಿ. ಒಂದು ಸತಿ ಮಾತು ಕೊಟ್ಟರೆ ನಡ್ಕೊಳ್ತಾರೆ. ಬಂದು ಚೆನ್ನಾಗಿ ಪಾಪ ಬಂದು ಕ್ಲೀನಾಗಿ ಎಷ್ಟೊತ್ತು ಬೇಕಾದ್ರೂ ಕೂತಿದ್ದು ಕ್ಲೀನಾಗಿ ನಮ್ಮ ಅಚ್ಚುಕಟ್ಟಾಗಿ ಮೂಡಿಸಿಕೊಟ್ಟು ಹೃದಯಪೂರ್ವಕವಾಗಿ ಹರ್ಸೋಗಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಿದೆ. ಯಾಕೆಂದರೆ ಅವ್ರದ್ದು ನಾನು ಸುದೀಪ್ ಆ ಸಿನಿಮಾ ಬಂದು ಟ್ರೈಲರ್ ಮಾಡಿದಾಗ ಹುಚ್ಚ ಸಿನಿಮಾದಲ್ಲಿ ಉಸಿರೇ ಉಸಿರೇ ಉಸಿರುಗಿಲ್ಲ ಆ ಪಿಕ್ಚರ್ ಅದೇ ಥರ ಈ ಫೀಲಿಂಗ್ ನಾನು ಈ ಸಿನಿಮಾನ ಫೀಲ್ ಮಾಡ್ತೀನಿ. ಯಾಕೆಂದರೆ ಆ ಹುಚ್ಚದಲ್ಲಿ ಏನು ಇನ್ನೋಸೆಂಟು ಹುಡುಗಿ, ಹುಡುಗ ಯಾವ ರೀತಿ ಅಂದರೆ ಇಲ್ಲಿ ಹುಡುಗ ಆ ಇನ್ನೋಸೆಂಟ್ ಆಗ್ಬಿಟ್ಟು ಹುಡುಗಿ ಆ ಥರ ಇರ್ತಾಳೆ. ಆ ಸಿನಿಮಾ ನಂಗೆ ತುಂಬ ಇಷ್ಟ. ಯಾಕೆಂದರೆ ಹುಚ್ಚನ ಸುಮಾರು ನಾನು ನಾಲ್ಕೈದು ಬಾರಿ ನೋಡಿದೆ. ಆ ಸಿನಿಮಾ ನಾವೇ ಮಾಡಬೇಕಾಯ್ತು, ನಾನು ಮಾಡೋಕ್ಕಾಯ್ತು ಪಾರ್ಟ್ನರ್ಗೆ ರೈಮನ್ ಮಾಡಿದ್ರು. ಅಂಥ ಸಿನಿಮಾ ಇದು, ಮನಸ್ಸಿಗೆ ನಾಟುವಂಥ ಸಿನಿಮಾ, ಹುಡುಗ ಹುಡುಗಿ ನೋಡುವಂಥ ಸಿನಿಮಾ. ಫಸ್ಟ್ ದಿನ ಮೇನಕಾ ಥಿಯೇಟ್ರಲ್ಲಿ ಸುದೀಪ್ ಅವ್ರು ಹಾಕಿ ಫುಲ್ ಅಂದ ತಕ್ಷಣ ಖುಷಿ ಆಗ್ಬಿಟ್ರು. ಅವ್ರಿಗೆ ಗೊತ್ತು ಸಿನಿಮಾ ಹಿಟ್ಟಾಗ, ಯಾಕೆಂದರೆ it's very good sense, ತುಂಬ ಚೆನ್ನಾಗಿ ಅವ್ರಿಗೆ ಅನಲೈಸ್ ಮಾಡೋ ಶಕ್ತಿ ಇದೆ. ಈ ಸಿನಿಮಾನೂ ನಮ್ಗೆ ಹಂಗೆ ಅದೇ ರೀತಿ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Very good cinema. ಆಮೇಲೆ ನಮ್ಗೆ ಈ ಸಿನಿಮಾ ಬಗ್ಗೆ ತುಂಬ ಜನ ಪ್ರೋತ್ಸಾಹ ಕೊಟ್ಟವ್ರೆ.
ನಮ್ಮ ಚಿತ್ರರಂಗದಲ್ಲಿ ಪಾಪ ಎಲ್ಲ ಕಲಾವಿದರು ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಮತ್ತು ಯಾಕೆಂದರೆ ನಾನೊಬ್ಬ ಸೀನಿಯರ್ ಪ್ರೊಡ್ಯೂಸರು, ಆಮೇಲೆ ಎಲ್ಲರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಚಿತ್ರರಂಗ ಅಂದರೆ ನನಗೆ ಪ್ರಾಣ, ಗೌರವ. ನನ್ನ ಸಿನಿಮಾ ಅಂದರೆ ನನಗೆ ಬೇರೆಯವ್ರ ಮುಖ್ಯ, ಚಿತ್ರರಂಗ ಮುಖ್ಯ. ಯಾಕೆಂದರೆ ಇವತ್ತು ಎಲ್ಲ ಬಂದಿರೋ ಕಲಾವಿದರು ಯಾರೂ ಅಷ್ಟು ಬೇಗ ಇಲ್ಲ, ಎಲ್ಲ ಸಫರ್ ಪಟ್ಟೆ ಬಂದಿರೋದು, ನಾನು ಸಫರ್ ಪಟ್ಟೆ ಗೆದ್ದಿರೋದು. ಆದ್ದರಿಂದ ನಾನು ಹೇಳೋದು ಅಷ್ಟೇ, ಎಲ್ಲ ಹುಡುಗರಿಗೂ ತಾಳ್ಮೆ ಇರಬೇಕು, ಜನ ಗೆಲ್ಲಿಸ್ತಾರೆ, ನಾವು ಆ ಥರ ಮಾಡಬಾರ್ದು. ಪ್ರೀತಿಯಿಂದ ಗೆದ್ದೇ ಗೆಲ್ತಾರೆ, ಸ್ವಲ್ಪ ಕಾಯಬೇಕು ಅಂತ ಹೇಳಿದ್ವಿ. ಕಾಯೋ ಗಂಟ ನೀವು ಗೆದ್ದೇ ಗೆಲ್ತೀರ, ಅಲ್ಲಿ ಗಂಟ ನಿಮ್ಗೆ ತಾಳ್ಮೆ ಇರಲಿ. ಈ ಸಿನಿಮಾ vishnu priya ಗೆಲ್ಲುತ್ತೆ, ಎಲ್ಲರಿಗೂ ಮನಸ್ಸಿಗೆ ನಾಟುತ್ತೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.